ಎಲ್ರಿಗೂ ನಮಸ್ಕಾರ, PRK UNIVERSEಗೆ ಸ್ವಾಗತ. ನಾನು ಮನಸ್ಸು. ಇತ್ತೀಚೆಗೆ ನನಗೇನು ಅನಿಸುತ್ತೆ ಅಂದರೆ, ಸಂಬಂಧಗಳ ಮಧ್ಯೆ ಮಾತು ಕಡಿಮೆ ಆಗಿದೆ, ಸ್ನೇಹಿತರ ಮಧ್ಯೆ ಮಾತು ಕಡಿಮೆ ಆಗಿದೆ, ಪರಿಚಯಸ್ಥರ ಮಧ್ಯೆ ಮಾತು ಕಡಿಮೆ ಆಗಿದೆ ಅಂತ. ಈಗಿನ ಮಕ್ಕಳಂತೂ ಮೌನಕ್ಕೆ ಶರಣಾಗಿದ್ದಾರೆ ಅನಿಸುತ್ತೆ. ಯಾಕೆ ಹೀಗಾಗ್ತಿದೆ? ಆಡಬೇಕಾದ ಮಾತುಗಳು ಮನಸ್ಸಲ್ಲೇ ಉಳ್ಕೋತವೆ. ಮಾತಾಡಿದ್ರೆ ಎಲ್ಲಿ ಯಾರಿಗೆ ಬೇಜಾರಾಗುತ್ತೋ, ನೋವಾಗುತ್ತೋ, ತೊಂದರೆ ಆಗುತ್ತೋ, ನಾನು ಮಾತಾಡೋದು ಸರಿನಾ ತಪ್ಪಾ, ಇದೇ ಒದ್ದಾಟದಲ್ಲಿ ಬೇಡದಿರೋ ಯೋಚನೆನ ತಲೆಯಲ್ಲಿ ತುಂಬಿಕೊಂಡು ತಲೆನ ಗೊಬ್ಬರದ ಗುಂಡಿ ಮಾಡ್ಕೋತಾ ಇದ್ದೀವಿ. ಹಿಂದಿನ ಕಾಲದಲ್ಲಿ ಜಾಯಿಂಟ್ ಫ್ಯಾಮಿಲಿ ಇರ್ತಿತ್ತು, ಮನೆ ತುಂಬ ಜನ ಮಕ್ಕಳು ಇರ್ತಿದ್ರು. ಮಕ್ಕಳು ಯಾವಾಗಲೂ ಒಂಟಿಯಾಗಿರೋದಕ್ಕೆ ಆಗ್ತಾನೆ ಇರಲಿಲ್ಲ. ದೊಡ್ಡೋರು ಒಬ್ರಿಗೊಬ್ರು ಜೊತೆಲೇ ಇರ್ತಿದ್ರು, ಊಟಕ್ಕೆ ಕೂತ್ರು ಜೊತೇಲಿ, ಅಡುಗೆ ಮಾಡೋಕ್ಕೂ ಜೊತೇಲಿ, ಕೆಲಸಗಳು ಮಾಡೋಕ್ಕೂ ಜೊತೆ ಜೊತೆಗೆ, ಕೊನೆಗೆ ಬೈಲಿಗೆ ಹೋಗ್ಬೇಕಂದ್ರೂ ಜೊತೆಲೇ ಹೋಗ್ತಾಯಿದ್ರು. ಸೊ ಅವ್ರ ಮನ್ಸುಗಳು ಒಂಟಿಯಾಗೋಕ್ಕೆ ಅವಕಾಶನೇ ಇರಲಿಲ್ಲ. ಆದರೆ ಈಗ ಮನೇನೂ ಖಾಲಿ, ಮನ್ಸುಗಳು ಖಾಲಿ. ಆಗ ಮನೆ ಚಿಕ್ಕದಿರ್ತಿತ್ತು, ಮನೆ ತುಂಬ ಜನ. ಈಗ ಮನೆಗಳು ದೊಡ್ಡದಾಗ್ತಿದ್ದಾವೆ, ಮನೆಯಲ್ಲಿ ಜನನೇ ಇರಲ್ಲ. ಇರೋ ಮೂರು ಜನಕ್ಕೆ ಮೂವತ್ತು ಮಹಡಿ ಮನೆ ಮಾಡ್ಕೋತಾರೆ. ಮನೆ ಒಳಗೆ, ಮನೆ ಕೆಳಗೆ ಮೇಲೆ ಹೋಗೋಕ್ಕೆ ಲಿಫ್ಟ್, ಒಬ್ರನ್ನೊಬ್ರು ಕರೆಯೋಕ್ಕೆ ಫೋನ್ ಕಾಲ್ಸ್ಗಳು, ಟೆಕ್ನಾಲಜಿ, ಅಪ್ಗ್ರೇಡೇಷನ್, ಮಾಡರ್ನ್, ಮಣ್ಣು ಮಸಿ ಅಂತ ನಾವುಗಳು ಸಂಬಂಧಗಳ ಮಧ್ಯದ ಸಂಪರ್ಕಗಳನ್ನ ಕಳ್ಕೋತಿದ್ದೀವ. ಇವತ್ತು ನಮಗೆ ಅನ್ನಿಸಿದ್ದನ್ನು ಯಾರಿಗಾದ್ರೂ ಹೇಳ್ಕೋಬೇಕು, ನಮ್ಮ ಭಾವನೆನ ಶೇರ್ ಮಾಡ್ಕೋಬೇಕು ಅಂದರೆ ಜೊತೇಲಿ ಯಾರೂ ಇರಲ್ಲ. ಇದ್ದರೂ ನಮ್ಮ ಸಮಯಕ್ಕೆ ಸಿಗಲ್ಲ. ಅವ್ರು ಸಿಕ್ಕಾಗ ಹೇಳ್ಕೊಳ್ಳೋ ಮನಸ್ಥಿತಿ ನಮಗಿರಲ್ಲ. ಇದ್ಯಾವುದೂ ನಾವು ಬಯಸಿ ಆಗ್ತಿರೋದಲ್ಲ. ಡೆವಲಪ್ಮೆಂಟ್, ಗ್ರೋತ್, ಎಜುಕೇಷನ್, ಇಂಡಿಪೆಂಡೆನ್ಸ್ ಅನ್ನೋ ಹಲವಾರು ರೀತಿಯಲ್ಲಿ ತಾನಾಗಿ ಆಗ್ತಾ ಇರೋ ಬದಲಾವಣೆ ಇದು. ಇವತ್ತು ಅಜ್ಜ ಅಜ್ಜಿ ಮೊಮ್ಮಗು ಮುಖ ನೋಡಿರಲ್ಲ, ಮೊಮ್ಮಕ್ಕಳಿಗೆ ಅಜ್ಜ ಅಜ್ಜಿ ಯಾರು ಅಂತ ಗೊತ್ತಿರಲ್ಲ. ಇಷ್ಟು ಬದಲಾವಣೆ ಬೇಕಾ? ಖಂಡಿತ ಬೇಡ. ನಮ್ಮ ಬಾಲ್ಯದ ದಿನಗಳನ್ನು ನೆನೆಸ್ಕೊಂಡ್ರೆ ಇವತ್ತಿಗೂ ಖುಷಿಯಲ್ಲಿ ಕಣ್ಣಂಚಲ್ಲಿ ನೀರು ಜಿನುಗತ್ತೆ. ಯಾವ ಒತ್ತಡ ಇಲ್ಲ, ಸ್ವಚ್ಛಂದ ಹಕ್ಕಿಗಳ ಹಾಗೆ ಹಾರಾಡ್ತಾ ಇದ್ವಿ. ಬೆಳಗ್ಗೆ ಬೇಗ ಎದ್ದೇಳಬೇಕು ಅಂದರೆ ಖುಷಿ ಆಗ್ತಾ ಇತ್ತು. ಹಿಂದಿನ ದಿನಾನೇ ಫ್ರೆಂಡ್ಸ್ ಎಲ್ಲರೂ ಮಾತಾಡಿಕೊಂಡು ಬೆಳಗ್ಗೆ ಇಷ್ಟೊತ್ತಿಗೆ ಇಲ್ಲಿಗೆ ಬರೋಣ ಅಂತ ಮಾತಾಡಿಕೊಂಡು ಎದ್ದು ತಕ್ಷಣ ಎಲ್ಲ ಸೇರ್ತಿದ್ವಿ. ಒಟ್ಟಿಗೆ ಜಾಗಿಂಗ್ ಹೋಗ್ತಿದ್ವಿ. ಶಾಲೆಯಲ್ಲಿ ಪಿ ಟಿ ಸರ್ ಓಡೋಕೆ ಹೇಳಿದ್ದಾರೆ ಅಂತ. ಹಾಗೆ ಬರ್ತಾ ಮನೆ ಹಿತ್ತಲಲ್ಲಿರೋ ಗಿಡಗಳಿಗೆ ಗೊಬ್ಬರ ಹಾಕಬೇಕು ಅಂತ ಮೈದಾನದಲ್ಲಿ ಬಿದ್ದಿದ್ದ ಸಗಣಿನ ಕವರ್ಗೆ ಹಾಕ್ಕೊಂಡು ತರ್ತಿದ್ವಿ. ಅದು ಕಾಂಪಿಟೇಷನ್ ಮೇಲೆ. ಇವತ್ತು ಸಗಣಿ ಅಂದರೆ ಮಕ್ಕಳು ಮುಖನ ವ್ಯಾ ಅಂತ ಮಾಡ್ಕೋತಾರೆ. ಸ್ನೇಹಿತರೆ, ಎಷ್ಟು ಚಂದ ಆ ದಿನಗಳು. ಇವತ್ತು ಎಲ್ಲರೂ ಬ್ಯುಸಿ, ನಮ್ಮವರಿಗೆ ಸಮಯ ಕೊಡೋಕೆ ಆಗದೆ ಇರೋಷ್ಟು ಇದೇ ಜೀವನ ಆಗಿದೆ. ಆದರೆ ದಯವಿಟ್ಟು ಇಷ್ಟೆಲ್ಲ ಆಗಿರೋ ಬದಲಾವಣೆನ ನಾವು ತಿರುಗಿಸಿ ವಾಪಸ್ ಆ ದಿನಗಳಿಗೆ ಹೋಗೋಕ್ಕೆ ಸಾಧ್ಯ ಇಲ್ಲ.
ಆದರೆ ನಮ್ಮ ಮನೆಗಳಲ್ಲಿ ಪೂರಕ ವಾತಾವರಣನ ಕ್ರಿಯೇಟ್ ಮಾಡೋಣ ಅಲ್ವಾ? ಎಲ್ಲರೂ ಮಾತಾಡೋಣ, ಕಷ್ಟ ಸುಖ ನೋವು ನಲಿವು ಎಲ್ಲನೂ ಮಾತಾಡ್ತಾ ಶೇರ್ ಮಾಡ್ಕೊಳ್ಳೋಣ. ಮಕ್ಕಳ ಹತ್ರ ಮಾತಾಡೋಣ, ಮಕ್ಕಳು ನಮ್ಮ ಜೊತೆ ಮಾತಾಡೋ ಹಾಗೆ ಮಾಡೋಣ. ಮೊಬೈಲ್ ಟಿ ವಿಗಳನ್ನು ಬಿಟ್ಟು ಸಂಬಂಧಗಳ ಬೆಲೆನ ತಿಳಿಸೋಣ, ನಾವು ಕೂಡ ಅರ್ಥ ಮಾಡ್ಕೊಳ್ಳೋಣ. ಬದಲಾವಣೆ ನಮ್ಮಿಂದಾನೇ ಆಗಲಿ ಅಲ್ವಾ? ಇನ್ನಷ್ಟು ಮೌಲ್ಯಯುತ ಮಾತಿನೊಂದಿಗೆ ನಾನು ಮತ್ತೆ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Please do support. Take care, bye. Signing off, ಮನಸ್ಸು.